ಬುಕ್ಕಾಪಟ್ಟಣದ ಯುವತಿ ಅನುಮಾನಾಸ್ಪದವಾಗಿ ಸಾವು, ತನಿಖೆಗೆ ಒತ್ತಾಯ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮದ ಪೃಥ್ವಿರಾಣಿ ಎಂಬಾಕೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ತನಿಖೆಗೆ ಮಾದಿಗ ದಂಡೋರ ಹಾಗೂ ಅಂಬೇಡ್ಕರ್ ದಂಡು ಸಂಘಟನೆಯ ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. ಘಟನೆ ವಿವರ: ಬುಕ್ಕಾಪಟ್ಟಣ ಗ್ರಾಮದ ಆಟೋ ಚಾಲಕ ರಮೇಶ್ ಕುಮಾರ್ ಎಂಬುವವರ ಜ್ಯೇಷ್ಠ ಪುತ್ರಿ ಪೃಥ್ವಿರಾಣಿ ಎಂಬ ಯುವತಿ ನಾಲ್ಕು ವರ್ಷಗಳ ಕಾಲ ಬುಕ್ಕಾಪಟ್ಟಣ ಹೋಬಳಿ ಕಿಲರಾದ ಹಳ್ಳಿ ತಾಂಡದ ಮಾರುತಿ ನಾಯಕ್ ಎಂಬಾತನ ಜೊತೆ ಪ್ರೀತಿ ಮಾಡಿದ್ದು, ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಧರ್ಮಸ್ಥಳದಲ್ಲಿ ವಿವಾಹವಾಗಿದ್ದರು. ಮದುವೆಯಾದ ಎರಡು ಮೂರು ತಿಂಗಳ ಕಾಲ ಚೆನ್ನಾಗಿದ್ದ ದಂಪತಿ ಈ ನಡುವೆ ಮಾರುತಿ ನಾಯ್ಕ ಬೇರೊಂದು ಯುವತಿಯ ಜೊತೆ ಲವ್ವಿ ಡವ್ವಿ ಶುರು ಮಾಡಿಕೊಂಡಿದ್ದ ಹಾಗೂ ದೈಹಿಕ ಹಿಂಸೆ ಮತ್ತು ಮಾನಸಿಕವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದ. ಇದನ್ನ ಸಹಿಸದ ಪೃಥ್ವಿರಾಣಿ ವಿರೋಧಿಸಿ ತನ್ನ ತಾಯಿಗೆ ವಿಷಯ ಮುಟ್ಟಿಸಿದ್ದರು. ಪೃಥ್ವಿರಾಣಿ ತಾಯಿ ದಂಪತಿ ಬುದ್ಧಿ ಹೇಳಿ ಹೊಂದಿಕೊಂಡು ಹೋಗುವಂತೆ ಬುದ್ಧಿ ಹೇಳಿದ್ದರು. ಮಾತು ಕೇಳದ ಮಾರುತಿ ನಾಯಕ್ ನನಗೆ ಅವಳು ಬೇಕೇ ಬೇಕು, ಬೇಕಿದ್ದರೆ ನೀನು ನನ್ನ ಜೊತೆ ಇರು, ಇಲ್ಲವಾದರೆ ನಿನ್ನ ದಾರಿ ನೀನು ನೋಡಿಕೋ ಎಂದು ಪದೇ ಪದೇ ದೈಹಿಕ ಹಿಂಸೆಯನ್ನ ನೀಡುತ್ತಿದ್ದ. ಬುಧವಾರ ಸಂಜೆ ಮಾರುತಿ ನಾಯಕ ಎಂಬಾತ ಬೇರೊಂದು ಯುವತಿಯ ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡುತ್ತಿದ್ದನ್ನ ಗಮನಿಸಿದ ಯುವತಿ ಪ್ರಶ್ನೆ ಮಾಡಿದ್ದಕ್ಕಾಗಿ ಆಕೆಯ ಮೇಲೆ ಹಲ್ಲೆ ಮಾಡಿ ನಿಮ್ಮ ಮಗಳು ನೇಣು ಹಾಕಿಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ ಎಂದು ಯುವತಿಯ ತಾಯಿಗೆ ಕರೆ ಮಾಡಿ ತಿಳಿಸಿದ್ದ. ತಕ್ಷಣ ಸ್ಥಳಕ್ಕೆ ಬಂದು ಪರಿಶೀಲಿಸಿದ ತಂದೆ ತಾಯಿಗೆ ಇದು ಸಹಜ ಸಾವಲ್ಲ, ಆತ್ಮಹತ್ಯೆಯೂ ಕೂಡ ಅಲ್ಲ, ಇದೊಂದು ಕೊಲೆಯಾಗಿದೆ ಎಂದು ಅನುಮಾನವನ್ನ ವ್ಯಕ್ತಪಡಿಸಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಗಿ ಯುವತಿಯ ಪೋಷಕರು ಆರೋಪಿಸಿದ್ದು, ಸಿರಾನಗರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನ ನಡೆಸಿ ಆರೋಪಿ ಮಾರುತಿ ನಾಯಕ್ ಎಂಬಾತನನ್ನ ಪೊಲೀಸರು ಬಂಧಿಸಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಾದಿಗ ಸಮುದಾಯದ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ, ಅನಾಚಾರ ಪ್ರಕರಣಗಳನ್ನ ಎಸಗುವುದು, ಅವರ ಮೇಲೆ ಲವ್ವಿ ಡವ್ವಿ ಹೆಸರಿನಲ್ಲಿ ಮೋಸ ಮಾಡುವುದು, ಇಂತಹ ಪ್ರಕರಣಗಳು ಹೆಚ್ಚುತ್ತಿದ್ದು, ಪ್ರಕರಣದ ಬಗ್ಗೆ ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ನಡೆಸಿ ಕ್ರಮವನ್ನ ಕೈಗೊಂಡು ಇನ್ನುಳಿದ ಆರೋಪಿಗಳನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಿ ಸಾವನ್ನಪ್ಪಿದ ಯುವತಿಗೆ ನ್ಯಾಯವನ್ನ ಕೊಡಿಸಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಈ ಕುರಿತು ಉಗ್ರ ಹೋರಾಟವನ್ನ ಮಾಡುವುದಾಗಿ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಂಡು ಸಂಘಟನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎನ್ ಕುಮಾರ್, ದಲಿತ ಮುಖಂಡರಾದ ಬೆಲ್ಲದಮಡು ಭರತ್ ಕುಮಾರ್, ಮಂಜುನಾಥ್ ಹಾಗೂ ಬುಕ್ಕಾಪಟ್ಟಣ ದಲಿತ ಬಂಧುಗಳು ಸೇರಿದಂತೆ ಹಲವರು ಒತ್ತಾಯಿಸಿದ್ದಾರೆ.
ಜೈ ಭೀಮ್.
ಜೈ ಭೀಮ್.
ಭರತ್ ಕುಮಾರ್ ಬೆಲ್ಲದಮಡು, ಜಿಲ್ಲಾಧ್ಯಕ್ಷ, All India Bahujan Samaj Party, Tumakuru ಜಿಲ್ಲೆ. ಮಹನೀಯರೇ, ಏನಿವತ್ತು ಶಿರಾನಗರದಲ್ಲಿ ಜ್ಯೋತಿ ನಗರದಲ್ಲಿ ಹಾಲ್ ಮರದ ಹತ್ರ ಐದನೇ ಕ್ಲಾಸಲ್ಲಿ ವಾಸ ಇದ್ದಂತ ಪೃಥ್ವಿರಾಣಿ ಅಲ್ವಾ, ಪೃಥ್ವಿರಾಣಿ ಮತ್ತು ಜೈ ಮಾರುತಿ ನಾಯ್ಕ್ ಇವರಿಬ್ರು ಒಬ್ರಿಗೊಬ್ಬ ಒಬ್ರನ್ನೊಬ್ರು ಪ್ರೀತಿ ಮಾಡ್ಕೊಂಡು ಪ್ರೇಮಿಸ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ ನಾಲ್ಕು ತಿಂಗಳ ಹಿಂದಷ್ಟೇ ಮದುವೆಯಾಗಿ ನಂತರ ಬಂದಿಲ್ಲಿ ಜ್ಯೋತಿ ನಗರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ವಾಸ ಇದ್ದಂತರು. ಈ ಮನುಷ್ಯ ಜೈ ಮಾರುತಿ ನಾಯ್ಕ್ ಅಂತಕ್ಕಂಥನು ಒಂದು ತಿಂಗಳ ಕಾಲ ಆಕೆನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಮತ್ತೆ ಅವ್ರ ಊರಿಗೆ ಹೋಗಿ ಬಂದ್ಮೇಲೆ ಅವನು ಅವ್ರ ಊರು ಕಿಲಾದಳ್ಳಿ ತಾಂಡ, ತಾಂಡಕ್ಕೆ ಹೋಗಿ ಬಂದ್ಮೇಲೆ ಯಾರ್ಯಾರ್ದೋ ಮಾತುಗಳನ್ನ ಕೇಳಿ ಅವನು ಈ ಹುಡುಗಿ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಹೊಡೆಯೋದು, ಅವ ಶಬ್ದಗಳನ್ನ ಬೈಯೋದು, ಈ ತರ ಎಲ್ಲ ಹಿಂಸೆ ಕಿರುಕುಳವನ್ನ ಪ್ರಾರಂಭ ಮಾಡಿದ್ದಾನೆ. ಯಾಕ್ರಿ ಹಿಂಗೆಲ್ಲ ಮಾಡ್ತೀಯ ಅಂತ ಅವನ ಹೆಂಡತಿ ಕೇಳಿದಾಗ ಅವನ ಹೆಂಡತಿನ ನಾನು ನಿನ್ನ ಮದುವೆ ಆಗಿದ್ದಕ್ಕೆ ಕೀಳು ಜಾತಿಯವರು ಮಾದಿ ಹುಡುಗಿನ ಮದುವೆ ಆಗಿದ್ಯಾ, ನಿಮ್ಗೆ ಯಾರು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಬಹಳ ಅವಮಾನ ಮಾಡ್ತಾರೆ ಎಲ್ಲರೂ ಹೊರಗಡೆ. ಆ ಕಾರಣಕ್ಕೆ ನೀನು ನಿನ್ನನ್ನ ಕೊಲೆ ಮಾಡಿ ಬಂದ್ಬಿಡು ಅಥವಾ ಬಿಟ್ಬಿಡು, ಬೇರೆ ಮದುವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರ ಸಂಬಂಧಿಕರು, ಅವರ ಪೋಷಕರು, ಅವರ ಪೇರೆಂಟ್ಸ್ ಎಲ್ಲ ಅವ್ನಿಗೆ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ಗೆ ಆ ನನ್ ಗಂಡ ಹಿಂಗೆಲ್ಲ ಹೇಳ್ತಾವನೆ, ನನ್ನ ಹೊಡಿತಾವನೆ, ಬಡಿತಾವನೆ ಅಂತ ಆಕೆ ಅವ್ರ ತಾಯಿಗೆ ಹೇಳಿದ್ದಾರೆ. ನಂತರ ಆಯ್ತು, ನಮ್ಮ ಮನೆಯಲ್ಲಿ ಏನೇ ಬೇಜಾರು ಮಾಡ್ಕೊಳ್ಳಿ, ನಿನ್ ಕಡೆ ಇರೋಂತ ಮೂರ್ ಲಕ್ಷ ರೂಪಾಯಿ ಅಮೌಂಟ್ ನನಗೆ ಕೊಡು, ನಾನು ಹೆಂಗೋ ನಮ್ಮ ಅಪ್ಪ ಅಮ್ಮನ ನಿಭಾಯಿಸ್ತೀನಿ, ಸಮಾಧಾನ ಪಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಕಡೆ ಇದ್ದಂತ ಮೂರ್ ಲಕ್ಷ ರೂಪಾಯಿ ಹಣವನ್ನು ಕೂಡ ಅವನು ಕಸ್ಕೊಂಡು ನಂಬಿಸಿ ಮೋಸ ಮಾಡಿ ಮತ್ತೆ ಒಂದ್ ಕೆಲವು ದಿನಗಳ ಕಾಲ ಚೆನ್ನಾಗಿ ನೋಡ್ಕೊಳ್ಳೋ ರೀತಿ ನಟಿಸಿ ನಾಟಕ ಆಡಿ ಆ ದುಡ್ಡೆಲ್ಲ ಮುಗಿದ್ಮೇಲೆ ಮತ್ತೆ ಅವಳನ್ನ ಹೊಡೆಯೋದು, ಬಡಿಯೋದು, ಹಿಂಸೆ ಮಾಡೋದು ಇದೆಲ್ಲ ಪ್ರಾರಂಭ ಮಾಡ್ತಾನೆ. ಇದನ್ನೆಲ್ಲ ಪ್ರತಿಯೊಂದು ಘಟನೆಗಳು ಕೂಡ ಆ ಹೆಣ್ಮಗು ಅವ್ರ ತಾಯಿಗೆ ಹೇಳ್ತದೆ, ಫೋನ್ ಮಾಡಿ ಹೇಳ್ತದೆ. ಮತ್ತೆ ಅವಾಗ ಅವಾಗ ನನ್ ಗಂಡ ಹಿಂಗೆಲ್ಲ ಮಾಡ್ತಾನೆ, ನನ್ ಗಂಡಂಗ್ ಬುದ್ಧಿ ಹೇಳಿ ಅಂತ ಹೇಳ್ತದೆ. ಅವರು ಕೂಡ ಬಂದು ಅವನಿಗೂ ಬುದ್ಧಿ ಹೇಳಿ ಹಿಂಗೆಲ್ಲ ಮಾಡಬಾರ್ದು, ನೀವು ಪ್ರೀತಿ ಮಾಡಿ ಮದ್ವೆ ಆಗಿರೋರು, ನೀವು ಅನ್ಯೋನ್ಯ ಚೆನ್ನಾಗಿರ್ಬೇಕು, ನೀವು ಮಾದರಿ ಆಗಿರ್ಬೇಕಂತ ಅವ್ರ ತಾಯಿ ತಂದೆ ಎಲ್ಲ ಬಂದು ಬುದ್ಧಿ ಹೇಳಿ ಹೋಗಿದ್ದಾರೆ. ಅದು ಕೂಡ ಅವ್ರ ಮಾತು ಕೇಳಿಲ್ಲ. ಈ ಮಧ್ಯೆ ಅವನ ಸ್ನೇಹಿತರು ಮತ್ತೆ ಅವನ ಅತ್ತೆ ಮಗ ಭೂಮೇಶ ಮತ್ತು ಚಿಕ್ಕಪ್ಪನ ಮಗ ಅಮೃತ ಮತ್ತೆ
ವೇದ
ಸುಬ್ಬು ಅಂತ ಅವನೊಬ್ಬ ಗೆಳೆಯ, ಮತ್ತೆ ಅವನ ಇವನ ಒಬ್ಬ ಲವ್ವರು, ಅಕ್ರಮ ಸಂಬಂಧ ಇತ್ತು ಇವನಿಗೊಂದು. ಅದು ಲೇಟಾಗಿ ಹೆಣ್ಮಗಳು ಗೊತ್ತಾಗಿದೆ, ಅವಳು ವೇದ ಅಂತ. ಇವರೆಲ್ಲರೂ ಕೂಡ ಅವಳಿಗೆ ಟಾರ್ಚರ್ ಕೊಟ್ಟು, ಹಿಂಸೆ ಕೊಟ್ಟು, ಕಿರುಕುಳ ಕೊಟ್ಟು, ಎಲ್ಲೆಲ್ಲ ಹಾಳಾಗೋಗು, ನೀನ್ ಸಾಯಿ, ನೀನ್ ಇರ್ಬೇಡ, ನೀನ್ ಮಾದಿಗರು, ಈ ತರ ಎಲ್ಲ ಸಣ್ಣ ಪುಟ್ಟ ಆ ಸಣ್ಣ ಪುಟ್ಟ ಮಾತ್ಕೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಿ ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಆಕೆ ತುಂಬಾ ಮನ ನೊಂದಿದ್ದಾಳೆ. ಈಕೆ ಪಾಪ ಏನ್ ಮಾಡಿದ್ದಾಳೆ, ಹನ್ನೆರಡನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊರಿಗೆ ಹೋಗಿದ್ದಾಳೆ. ಊರಿಗೆ ಹೋಗಿ ಈ ನಡೆದ ಘಟನೆಯನ್ನೆಲ್ಲ ತಾಯಿಗೆ ಹೇಳಿ ಮತ್ತೆ ತಾಯಿಗೆ ಸಾಂತ್ವನ ಹೇಳಿ ಸಮಾಧಾನ ಮಾಡಿ ಕಳಿಸಿದ್ದಾಳೆ. ನಾವು ಬರ್ತೀವಮ್ಮ, ನಿನ್ ಮನೆಗೆ ಹೋಗು, ಗಂಡ ಮನೆಗೆ ಹೋಗು, ನಾವು ಅಲ್ಲೇ ಬಂದು ಬುದ್ಧಿ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಕಳ್ಸ್ಕೊಟ್ಟಿದ್ದಾರೆ. ಹದಿಮೂರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಹತ್ತು ಹತ್ತುವರೆ ಅಷ್ಟೊತ್ತಿಗೆ ಆ ಮಗಳನ್ನ ಕಳ್ಸ್ಕೊಟ್ಟಿದ್ದಾರೆ ಗಂಡನ ಮನೆಗೆ. ಹದಿಮೂರನೇ ತಾರೀಕು ಮನೆಗೆ ಬಂದ್ಮೇಲೆ ಮತ್ತೆ ಹನ್ನೆರಡು ಗಂಟೆಗೆ ತಾಯಿ ಫೋನ್ ಮಾಡಿ ಆಕೆ ಯೋಗಕ್ಷೇಮ ವಿಚಾರ ಮಾಡಲಾಗಿ ಆಕೆ, ಅಮ್ಮ ನಾ ಚೆನ್ನಾಗಿದ್ದೀನಿ, ನಮ್ಮ ಮನೆಗೆ ಬಂದು ಸಂಜೆ ಎಲ್ಲ ಹೇಳ್ತೀನಿ, ನೀನೇನು ಬರಬೇಡ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರ ತಾಯಿಗೆ ಸಮಾಧಾನ ಮಾಡಿದ್ದಾರೆ. ಅಷ್ಟೊತ್ತಿಗೆ ಆರು ಗಂಟೆ ಆರೂವರೆ ಸಮಯದಲ್ಲಿ ಹುಡುಗಿ ತಂದೆಗೆ ಮತ್ತು ತಾಯಿಗೆ ಅವಳ ಗಂಡ ಮಾರುತಿ ನಾಯ್ಕು ಅವನೇ ಫೋನ್ ಮಾಡಿ, ನೀವು ಬೇಗ ಬರ್ಬೇಕು, ನಿಮ್ಮ ಮಗಳು ಯಾಕೋ ಮಾತಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಸ್ಕೊಂಡಿದ್ದಾರೆ. ಅವರು ಎಂಟು ಗಂಟೆಗೆ ಬಂದಿದ್ದಾರೆ. ಬಂದು ನೋಡಿದ್ರೆ ಅವಳು ಕೊಲೆ ಆಗಿದ್ದಾಳೆ, ಸಾವನ್ನಪ್ಪಿದ್ದಾಳೆ, ಬೆಡ್ ಮೇಲೆ ಮಲ್ಕೊಂಡಿದ್ದಾಳೆ. ಇದು ಈ ಘಟನೆ ನೋಡಿದ್ರೆ ಎಂತರ್ಗು ಮನಸ್ಸು ಕರಗ ಅಂತ ಒಂದು ದೃಶ್ಯ, ಬಹಳ ವಿಕೃತವಾಗಿ ಸಾವಾಗಿತ್ತು. ಈಗ ಅವ್ರ ತಾಯಿ ಕೂಡ ದೂರ್ ಕೊಟ್ಟಿದ್ದಾಳೆ. ಇವರೆಲ್ಲರೂ ಕೊಟ್ಟಿರ್ತಕ್ಕಂಥ ಹಿಂಸೆಯಿಂದ ಕಿರುಕುಳದಿಂದ ನೊಂದು ಮನನೊಂದು ನನ್ನ ಮಗಳು ಬಾಳ್ಲಾರ್ದೆ ಸಹಿಸಲಾರ್ದೆ ನೋವನ್ನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಇವ್ರು ನನ್ನ ಮಗಳು ಸಾವಿಗೆ ಇವರೆಲ್ಲ ಕಾರಣ, ಇದನ್ನ ತನಿಖೆ ಮಾಡಬೇಕು, ನಂಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಆ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಸಿಬ್ಬಂದಿಯವರು ಸ್ಪಂದಿಸಿದ್ದಾರೆ, ಎಫ್ I R ಮಾಡಿದ್ದಾರೆ. ಈಗಾಗಲೇ ಅವನ್ನ ಮಾರುತಿ ನಾಯ್ಕನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಉಳಿದ ನಾಲ್ಕು ಜನ ಅರೆಸ್ಟ್ ಮಾಡಿದ್ದಾರೆ. ಈಗ ತುಂಬಾ ತಡ ಲೇಟ್ ಆಗಿರುತ್ತೆ, ತಡ ಆಗಿದ್ರಿಂದ ಬೆಳಗ್ಗೆ ಪಿ ಎಂ ಮಾಡಿಸಿ ಆ ವರದಿ ಬಂದ ತಕ್ಷಣ ಇನ್ನುಳಿಕೆ ನಾಲ್ಕು ನಾಲ್ಕು ಜನ ಅರೆಸ್ಟ್ ಮಾಡಿ ನಾವು ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಈ ತರದ ಘಟನೆಗಳು ಪದೇ ಪದೇ ನಮ್ಮ ಜನಾಂಗದ ಮಹಿಳೆಯರ ಮೇಲೆ, ನಮ್ಮ ಜನಾಂಗದ ವಿದ್ಯಾರ್ಥಿನಿಯರ ಮೇಲೆ ನಂಬಿಸೋದು, ಪ್ರೀತಿ ಮಾಡೋದು, ಮೋಸ ಮಾಡೋದು, ಇದು ಇದೊಂಥರ ಟ್ರೈನಿಂಗ್ ಮಾಡಿರೋ ರೇಪ್ ಅಂತ ರೇಪ್ ತರ ಇದು. ಪ್ರೀತಿ ಮಾಡೋ ನಾಟಕ ಆಡೋದು, ಆ ರೇಪ್ ಮಾಡೋದು, ಎಲ್ಲೋ ಕಡೆ ಮನೆ ಮಾಡಿ ಕಳೋದು, ನೆಪಕ್ಕೆ ಮಾತ್ರ ಮದುವೆ ಆಗಿದ್ದೀನಿ, ತಾಳಿ ಕಟ್ಟಿದ್ದೀನಿ, ಗಂಡ ಹೆಂಡತಿ ಅನ್ನೋದು. ಇವ್ರನ್ನ ನಿರಂತರವಾಗಿ ನಾಲ್ಕು ತಿಂಗಳ ಕಾಲ ರೇಪ್ ಮಾಡಿದಾನೆ ಅವನು. ಅವನ ಮೇಲೆ ಮತ್ತೆ ಅವನ ಸ್ನೇಹಿತರ ಮೇಲೆ ಮತ್ತೆ ಯಾರೋ ಒಬ್ರು ಅಕ್ರಮ ಸಂಬಂಧ ಇಟ್ಕೊಂಡು ಪ್ರತಿನಿತ್ಯ ಫೋನ್ ಮಾಡಿ ಬೆದರಿಕೆ ಹಾಕಿರ್ತಕ್ಕಂಥ ವೇದ ಅನ್ನೋರ್ ಮೇಲೆ ಕಾನೂನು ಕ್ರಮ ತಗೋಬೇಕು, ಅವ್ರನ್ನ ಬಂಧಿಸ್ಬೇಕು, ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು, ನೊಂದಂತ ಅವ್ರ ತಾಯಿಗೆ ಮತ್ತು ತಂದೆಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಜೈ.
ಹೆಸರು ಎನ್ ಕುಮಾರ್ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ತುಮಕೂರು. ಏನಿವತ್ತು ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ನಮ್ಮ ದಲಿತ ಸಮುದಾಯದ ಮಾದಿಗ ಸಮಾಜದ ಒಂದು ಹೆಣ್ಣುಮಗುನ ನಾಲ್ಕು ತಿಂಗಳ ಹಿಂದೆ ಇದೇ ಶಿರಾ ತಾಲೂಕು ಕಿಲಾರ್ದಳ್ಳಿ ಗ್ರಾಮದ ಲಂಬಾಣಿ ಸಮುದಾಯದ ಯುವಕ ಮಾರುತಿ ನಾಯಕ್ ಅನ್ನೋನು ಪ್ರೀತಿಸಿ ಲವ್ ಮಾಡಿ ಮದುವೆ ಆಗಿರ್ತಾನೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಅವ್ರ ತಂದೆ ತಾಯಿ ಕುಟುಂಬಸ್ಥರನ್ನ ವಿಚಾರಿಸಿದಾಗ ನಮ್ಮ ಗಮನಕ್ಕೆ ಬಂದಿದೆ. ಏನು ನಾಲ್ಕು ತಿಂಗಳಿಂದ ಶಿರಾ ನಗರದಲ್ಲ ಶಿರಾ ನಗರದ ಜ್ಯೋತಿ ನಗರದಲ್ಲಿ ಒಂದು ವಾಸವಾಗಿದ್ರು ಅವರು. ವಾಸವಾಗಿದ್ದಂತ ಈ ಮಧ್ಯದಲ್ಲಿ ವೇದ ಅನ್ನೋ ಹುಡುಗಿ ಜೊತೆಗೆ ಇನ್ನೊಂದು ಅಫೆನ್ಸ್ ಅನ್ನ ಇಟ್ಕೊಂಡು ಇವರು ಮಾತಿಗೆ ಮಾತಿನ ಚಕಮಕಿನಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ದಿನನಿತ್ಯ ಇದೇ ತರ ಆಗ್ತಾ ಇತ್ತು. ಮೊನ್ನೆ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿ ಆ ಹುಡುಗಿ ರಿಟರ್ನ್ ಬಂದಾಗ ಅವತ್ತಿನ ದಿನ ಬೆಳಿಗ್ಗೆ ವಿಡಿಯೋ ಕಾಲಲ್ಲಿ ವೇದ ಅನ್ನೋ ಹುಡುಗಿ ಜೊತೆನಲ್ಲಿ ಮಾತಾಡ್ಬೇಕಾದ್ರೆ ಇವು ಈ ಹುಡುಗಿ ಪೃಥ್ವಿರಾಜ್ ಅನ್ನೋ ಹುಡುಗಿ ಅವನ ಹೆಂಡತಿ ನೋಡ್ಬಿಟ್ಟು ಅವ್ರಿಗೂ ಅವ್ರಿಗೂ ಸ್ವಲ್ಪ ಗಲಾಟೆ ಆಗಿದೆ. ಗಲಾಟೆ ಆದ ನಂತರ ಮುಂದಕ್ಕೆ ಏನಾಯ್ತು ಅಂತ ಗೊತ್ತಿಲ್ಲ. ಅವರು ಕುಟುಂಬಸ್ಥರು ಹೇಳೋ ಲೆಕ್ಕಾಚಾರದಲ್ಲಿ ನೋಡಿದ್ರೆ ವೇದ ಮತ್ತೆ ಸುಬ್ಬು, ಅಮೃತ, ಆ ಭೂಮೇಶ್ ಅನ್ನಕ್ಕಂಥವ್ರು ಇವರೆಲ್ಲರೂ ಕೂಡ ಪದೇ ಪದೇ ನನ್ನ ಮಗಳಿಗೆ ಕಿರುಕುಳ ಹಿಂಸೆಯನ್ನ ಕೊಡ್ತಾ ಇದ್ರು ಅಂತೇಳಿ ಅವ್ರ ಕುಟುಂಬಸ್ಥರಿಂದ ನನಗೆ ತಿಳಿದು ಬಂದಿದೆ. ಇದು ಮೇಲ್ನೋಟಕ್ಕೆ ನೇಣು ಬಿಗಿದು ಆತ್ಮಹತ್ಯೆನೋ ಅಥವಾ ಉದ್ದೇಶ ಪ್ರೇರಿತವಾಗಿ ಕೊಲೆನೋ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಆದ್ರೆ ಇದು ಎಲ್ಲ ವಿಚಾರವನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಇದು ಕೊಲೆ ಅಂತ ಹೇಳಿ ಸ್ಪಷ್ಟವಾಗಿ ನಮ್ಗೆ ಗೋಚರ ಆಗ್ತದೆ. ಆದ್ರಿಂದ ಈ ಒಂದು ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗ್ಬೇಕು. ಏನು ನಿಜವಾದ ಆರೋಪಿಗಳಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು. ನೊಂದಂತಹ ದಲಿತ ಹೆಣ್ಣುಮಗಳಿಗೆ ನ್ಯಾಯ ಸಿಗ್ಬೇಕು. ಅವ್ರಿಗೆ ಸರ್ಕಾರ ಸೂಕ್ತವಾದಂತಹ ಪರಿಹಾರ ಕೊಡ್ಬೇಕು. ಅವ್ರ ಕುಟುಂಬಕ್ಕೆ ಅವರು ಇನ್ನೂ ಒಂದು ಹೆಣ್ಣುಮಗಳಿದೆ, ಅವ್ರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು, ಅವ್ರಿಗೆ ಭೂಮಿಯನ್ನು ಕೊಡಬೇಕು, ವಸತಿಯನ್ನು ಕೊಡಬೇಕು. ಒಂದು ವೇಳೆ ಸರ್ಕಾರ ಇವ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರೆ ನಮ್ಮ ದಲಿತ ಸಂಘಟನೆಗಳು ಉಗ್ರವಾದಂತ ಹೋರಾಟವನ್ನ ಮಾಡಿ ಕಾನೂನು ಹೋರಾಟವನ್ನು ಮಾಡ್ಬೇಕಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನ ಮಾಡಿ ಇವ್ರಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಮತ್ತೊಮ್ಮೆ ಹೇಳ್ತಾ, ಈ ನೊಂದಂತ ಕುಟುಂಬಕ್ಕೆ ರಕ್ಷಣೆಯನ್ನ ಕೊಡ್ಬೇಕು. ಯಾರೇ ಆರೋಪಿಗಳಾಗಿರ್ಲಿ ನಿರ್ಲಾಕ್ಷಣ್ಯವಾಗಿ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಕೂಡಲೇ ತನಿಖೆ ಮಾಡಿ ಪತ್ತೆ ಹಚ್ಚಿ ಅವ್ರನ್ನ ಬಂಧಿಸಿ ಶಿಕ್ಷೆಯನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಪೊಲೀಸ್ ಇಲಾಖೆ ಮತ್ತು ಗೃಹ ಮಂತ್ರಿಗಳು ಮಾಡ್ಬೇಕಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಪದೇ ಪದೇ ದಲಿತರಿಗೆ, ಅದರಲ್ಲೂ ಮಾದಿಗ ಸಮುದಾಯದ ಹೆಣ್ಣುಮಕ್ಕಳಿಗೆ ಈ ತರ ಅತ್ಯಾಚಾರ, ದೌರ್ಜನ್ಯ, ಪ್ರೀತಿ ಮಾಡಿಸಿ ವಂಚನೆ ಮಾಡ್ತಕ್ಕಂಥದ್ದು, ಕೊಲೆ ಮಾಡ್ತಕ್ಕಂಥದ್ದು ಇದು ಒಂದು ಮೇಲ್ಜಾತಿಯವರ ಹವ್ಯಾಸ ಆಗೋಗ್ಬಿಟ್ಟಿದೆ. ನಾವು ಅಸ್ಪೃಶ್ಯ ಜಾತಿಗಳು ಎಷ್ಟು ಅಂತ ಹೇಳಿ ನಾವು ಇವನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಇವ್ರಿಗೆ ಕಾನೂನು ರೀತಿ ನ್ಯಾಯ ಸಿಗೋವರೆಗೂ ಇವ್ರ ಜೊತೆಲಿ ಇರ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ನನ್ನ ಮಗಳು ಸರ್ ಸಿ ವಿ ರಾಮನ್ ಹಾಸ್ಪಿಟಲಲ್ಲಿ ಓದ್ತಾ ಇದ್ಲು. ಇವರಿಬ್ರು ಫೋನ್ ಕಾಂಟ್ಯಾಕ್ಟಿಂದ ನಾಲ್ಕು ವರ್ಷದಿಂದ ಲವ್ ಮಾಡ್ತಿದ್ರಂತೆ. ಅದು ನಮಗೆ ನನಗೆ ಮ್ಯಾಟ್ರ್ ಗೊತ್ತಿಲ್ಲ. ಮೊನ್ನೆ ಆರು ತಿಂಗಳ ಹಿಂದೆ ಗೊತ್ತಾಗಿರೋದು.
ಅವರು ಇಷ್ಟಪಟ್ಟು ಇಲ್ಲ ಮದುವೆ ಆಗ್ಲೇಬೇಕು ಅಂತ ಆಗಿದ್ದಾರೆ. ಅವ್ರು ಇಷ್ಟು ಚೆನ್ನಾಗೇ ಮೂರು ತಿಂಗಳಿಂದ ನೋಡ್ಕೊಂಡ. ಈ ಮಧ್ಯದಲ್ಲಿ ವೇದ ಅನ್ನೋ ಹುಡುಗಿ ಬಂದು ಆ ಹುಡ್ಗಿನ್ ಆ ಹುಡ್ಗಿ ಜೊತೆ ರಿಲೇಶನ್ಶಿಪ್ ಇಟ್ಕೊಂಡಿದ್ನಂತ ಅವನು. ಇವಳು ಫೋನ್ ಮಾಡಿ ಹೇಳ್ತಿದ್ಲು, ಅಮ್ಮ ಅವಳು ಅವನ ಜೊತೆ ರಿಲೇಶನ್ಶಿಪ್ ಇದೆ, ಅವ್ನು ನನಗೆ ಇಷ್ಟ ಇಲ್ಲ, ನನ್ನ ನೀಟಾಗಿ ನೋಡ್ಕೊಂತಿಲ್ಲ, ಮಾತು ಮಾತಿಗೂ ಹೊಡಿತಾನೆ, ಕಪಾಳಕ್ಕೆ ಹೊಡಿತಾನೆ, ಎಲ್ಲ ಕಿವಿಯೆಲ್ಲ ನೋವು ಬರುತ್ತೆ, ತಲೆ ತಲೆಗೆ ಹೊಡಿತಾನೆ, ತಲೆ ನೋವು ಬರುತ್ತೆ ಅಂತ ಹೇಳ್ತಾ ಇದ್ ಅಂತ ಹೇಳ್ತಿದ್ಲು. ನಾನು ಅದಕ್ಕೆ ಯಾಕಪ್ಪ ಆ ರೀತಿ ಹೊಡಿತೆ, ನಾವೇ ಒಂದ್ ದಿವ್ಸ ಕೊಡ್ದಿಲ್ಲ ನನ್ನ ಮಗಳನ್ನ ಅಂತ ಕೇಳಿದ್ಕೆ ಸುಮ್ಮನೆ ಹಂಗೆ ಹೇಳ್ತಾಳೆ ಕಣಾಂಟಿ ಅಂತ ಹೇಳ್ತಾನೆ. ಇಲ್ಲ ಕಣಮ್ಮ ಹೊಡಿತಾನೆ ಅಂತ ಹೇಳ್ದೆ. ಯಾವತ್ತೂ ಆ ಥರ ಹೊಡಿಬೇಡಪ್ಪ, ಕಪಾಳ್ ಕೊಡಿದ್ರೆ ಏನಾದರೂ ಬ್ಲಡ್ ಬಂದರೆ ಸತ್ತೋಗ್ತಾರೆ ಅಂತ ನಾನು ಅವ್ನಿಗೆ ಹೇಳ್ದೆ. ಸರಿ ಇನ್ಮೇಲೆ ಆ ಥರ ಮಾಡಲ್ಲ ಕಣಾಂಟಿ ಅಂತ ನನ್ನ ಹತ್ರ ಹೇಳ್ದ. ಹಂಗೆ ಇಬ್ರು ಚೆನ್ನಾಗಿರ್ತೀವಿ ಅಂತ ಹೇಳಿ ಚೆನ್ನಾಗೇ ಇದ್ರು. ಅವು ಯಾವಾಗ ಇವತ್ತು ನಿನ್ನೆ ನಡೆದಿರೋ ಘಟನೆಗೆ ಮೇಲೆ ಹೋಗಿದ್ಲಂತ ಆಂಟಿ ಮನೆ ಹತ್ರ. ಅವ ಮೇಲೆ ಹೋಗಿದ್ದೆ, ಬರ್ ಕೆಳಗಡೆ ಬರೋಷ್ಟೊತ್ತಿಗೆ ವೇದನ ಹತ್ರ ವಿಡಿಯೋ ಕಾಲಲ್ಲಿ ಮಾತಾ ಮಾತಾಡ್ತಾ ಇದ್ದ. ನಾನೇ ನೋಡಿ ಅವಳ ಹತ್ರನೇ ಮಾತಾಡಿದೆ, ಜಗಳ ಮಾಡಿದೆ. ಜಗಳ ಮಾಡಿದ್ಕೆ ನಿನ್ಗೆ ನಾನು ಅವಳನ್ನು ಮದುವೆ ಆಗ್ತೀನಿ, ನಿನ್ನನ್ನು ಮದುವೆ ಆಗ್ತೀನಿ, ಇದ್ರೆ ಇಬ್ರು ಜೊತೆಗೇರಿ ಜ ಇಬ್ರು ನೋಡ್ಕೊಂತೀನಿ ಅಂತಂದ. ಅದಕ್ಕೆ ನನ್ಗೆ ಇಷ್ಟ ಇಲ್ಲ, ನಾನು ಇಷ್ಟು ವರ್ಷ ಇಷ್ಟಪಟ್ಟಿದ್ದು ಒಬ್ಬನೇ, ನಾನು ಮದುವೆ ಆಗೋದು ಒಬ್ಬನೇ, ಇಲ್ಲ ಅಂತಂದ್ರೆ ಬೇಕಾದ್ರೆ ನಾನು ಒಬ್ಳೇ ಆದ್ರೂ ಇರ್ತೀನಿ, ಇಲ್ಲಾಂದ್ರೆ ಸತ್ತೋಗ್ಬಿಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ನಾನು ಅವಳನ್ನ ಒಪ್ಕೊಳಲ್ಲ ಅಂತ ಇವಳು ಹೇಳಿದ್ಲು ನನ್ನ ಮಗಳು. ಅದಕ್ಕೆ ನನಗೆ ನಿನ್ ನಿನ್ ಇಷ್ಟ, ನಿನ್ನ ಜೊತೆ ಇರೋಕೆ ಇಷ್ಟ ಇಲ್ಲ, ನನ್ಗೆ ವೇದನೆ ಬೇಕು ಅಂತ ಅವಳು ಹೇಳಿದ್ಲು. ಅದಕ್ಕೆ ನಾನು ನಿನ್ಗೆ ಇಷ್ಟ ಇಲ್ಲ ಅಂತಂದ್ರೆ ನಿನ್ಗೆ ಐವತ್ತು ಲಕ್ಷ ದುಡ್ಡು ಕೊಡ್ತೀನಿ, ತಗೊಂಡು ಬೇರೆ ಯಾರನ್ನಾದ್ರೂ ಹುಡ್ಗನ ಮದುವೆಯಾಗಿ ಚೆನ್ನಾಗಿರು, ನಾನು ಮತ್ತೆ ನಾನು ಇದಕ್ಕೆ ಬರಬೇಡ ಅಂತ ಅವ್ನು ಮಾರುತಿ ಹೇಳ್ದ. ಅದಕ್ಕೆ ಅವಳು ಜಗಳ ಆಡ್ಕೊಂಡು ಇದೇ ವಿಷಯಕ್ಕೆ ಊರಿಗೆ ಬಂದ್ಲು. ಊರಿಗೆ ಬಂದು ಈ ಥರ ಎಲ್ಲ ಹಿಂಗೆ ನಡೀತಂತ ನನ್ನ ಹತ್ರ ಹೇಳಿದ್ಲು. ಅದಕ್ಕೆ ನಾನು ಬಿಡು ಬೆಳಗ್ಗೆ ಹೋಗೋಣ ಕೇಳೋಣ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಈ ಥರ ಹಿಂಗೆ ಸೂಸೈಡ್ ಅಟೆಂಪ್ಟ್ ಆಗೈತೆ. ಆದರೆ ನನಗೆ ಅವನ ಮೇಲೆ ಅನುಮಾನ ಐತಿ, ಅವಳು ಯಾವತ್ತೂ ಸಾಯೋಕ್ಕೆ ಪ್ರಯತ್ನ ಪಟ್ಟಿಲ್ಲ, ಇವನೇ ಸಾಯಿಸಿರೋದು ಅನ್ನೋದು ನನಗೆ ಅನುಮಾನ ಐತಿ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದರೆ ಇದಕ್ಕೆ ತನಿಖೆ ಮಾಡಿ ಇದ್ರ ಬಗ್ಗೆ ವಿಚಾರಣೆ ಮಾಡಿ ನಮಗೆ ಸರಿಯಾದ ನ್ಯಾಯವಾದ ಇದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನಾವು ಬುಕ್ಕಾಪಟ್ಟಣ, ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತ. ನಮ್ಮ ಅಣ್ತಮ್ಮಗಳ ಪೈಕಿ ನಾವೆಲ್ಲ ಒಂದೇ ಅಣ್ತಮ್ಮಗಳು. ಆ, ವಿಷಯ ಏನಂದ್ರೆ, ಆ, ನಮ್ಗೆ ನಿನ್ನೆ ಗೊತ್ತಾಯ್ತು ವಿಷಯ, ನಿನ್ನೆ ಐದು ಗಂಟೆಗೆ ಗೊತ್ತಾಯ್ತು ವಿಷಯ. ಆ, ಪೃಥ್ವಿರಾಣಿಯನ್ನ ನಮ್ಮ ಈಗ ಇವರು ಸಂಗೀತಮ್ಮ ಅವ್ರ ತಾಯಿ, ಇವ್ರು ರಮೇಶ್ ಅಂತ ಅವ್ರ ತಂದೆ, ಇವ್ರ ಮಗಳು ಬೆಂಗಳೂರಲ್ಲಿ ಕಾಲೇಜ್ಗೆ ಹೋಗ್ತಾ ಇತ್ತು. ಅದು ಯಾವ ಹೋಗ್ತಾ ಇದ್ದು ಹೋಗ್ತಾ ಇದ್ದು ಇತ್ತೀಚೆಗೆ ಇನ್ನೊಂದ್ ಸ್ವಲ್ಪ ಓಡಾಟ ಓಡಾಟ ಕಾಣ್ತು. ಯಾಕೆ ಹಿಂಗ್ ಓಡ್ತದೆ ಅಂತ ನಾವು ಸ್ವಲ್ಪ ಗಮನನೂ ಅದಕ್ಕೆ ವಹಿಸ್ಲಿಲ್ಲ, ಏನಿಲ್ಲ. ಆಮೇಲೆ ನನ್ ಮೊನ್ನೆ ವಿಷಯ ಕೇಳಿದಾಗ, ನಿನ್ನೆ ವಿಷಯ ಕೇಳಿದಾಗ ಆ ಸುಮಾರು ಒಂದ್ ಮೂರ್ನಾಲ್ಕು ವರ್ಷದಿಂದ ಈ ಲವ್ ಮಾಡೋದು ವಿಷಯ ಇದೆಲ್ಲ ಗೊತ್ತಾಯ್ತು. ಆ, ಏನಾಯ್ತು ಯಾಕೆ ಹಿಂಗೆ ಅಂತ ಕೇಳಿದಾಗ, ಈಗ ನಾಲ್ಕು ತಿಂಗಳಿಂದ ಮದ್ವೆ ಆಗಿದ್ದಾರೆ ಅನ್ನೋ ಒಂದು ವಿಷಯ ಮ್ಯಾಟ್ರ್ ಬಂತು. ಹಾ ಸರಿ ಹೋಗ್ಲಿ ಬಿಡು, ಮದ್ವೆ ಆಗಿದ್ದಾರೆ ಎಲ್ಲ ಅಂತ ಚೆನ್ನಾಗಿದ್ದಾರೆ ಅಂತ ನಾವು ಅನ್ಕೊಂಡಾಗ, ಆದ್ರೆ ಇಲ್ಲಿ ಹುಡುಗಂದ ಏನಾಯ್ತಂದ್ರೆ, ಆ ನಮ್ಮ ಪೃಥ್ವಿರಾಣಿಯನ್ನ ನಮ್ಮ ಹಿತೈಷಿ ಅವಳನ್ನ ಮದುವೆ ಆಗಿ ಮತ್ತೆ ಇನ್ನೊಂದು ಹುಡುಗಿ ಭಾರತಿ ನಾಯಕನ್ನ ಕೇಳಿದಾಗ ಅವನು ನಿನ್ನೆ ನೀನು ಬೇಕು, ಆ, ಇನ್ನೊಬ್ಬಳು ಬೇಕು, ಇಬ್ಬರನ್ನ ನಾವು ಇದ್ ಸಂಸಾರ ಮಾಡ್ತೀವಿ ಅಂತ ಅಂದಾಗ ನಮ್ಮ ಪೃಥ್ವಿರಾಣಿ ಒಪ್ಪಿಲ್ಲ. ಆ, ಆದ ಕಾರಣ ಏ, ಇದು ನಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ ಅಂದಾಗ ಹೇಳ್ತಾ ಹೋಗು, ಏನ್ ಮಾಡ್ತೀಯ ಅಂತ ಅಂದ ಕೇಳ್ದಾಗ.
ನನ್ನ ಹೆಸರು ನಾಗರಾಜು ಅಂತ. ನಾನು ಬುಕ್ಕಾಪಟ್ಟಣದ ನಾಗರಾಜು ಅಂತ, ಕುಂ ಕುಮಟಾಯರ್ ಮಗ ನಾಗರಾಜು ಅಂತ. ಈತ ನಮ್ಮ ಅಣ್ಣನ ಮಗ. ಅಣ್ಣನ ಮಗ ಆದಾಗ ನ- ಸಾಯಂಕಾಲ ಎಂಟು ಗಂಟೆಗೆ ಅವನಿಗೆ ನನಗೆ ಫೋನ್ ಮಾಡಿ, ಏನೋ ಹಿಂಗಾಗಿದೆ, ನನ್ನ ಮಗಳು ಡೆತ್ ಆಗವಳೆ, ಬಾ ನಿಂತ ತಕ್ಷಣ ಅಂದಾಗ ನಾನು ನಮ್ಮ ಸಂಬಂಧಿಕರನ್ನೆಲ್ಲ ಕರ್ಕೊಂಡು ಬಂದೆ. ಬಂದು ನೋಡಿದಾಗ ಮನೆ ಜ್ಯೋತಿನಗರದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಹಿಂಗೆ ನನ್ನ ಮಗಳು ಇದ್ದಿತ್ತು ತೋರಿಸ್ತಾ, ಇಗಳು ಹಿಂಗಾಗೈತಿ ಅಂತ. ಅದಕ್ಕೆ ನಾನು ಹೆಂಗೆ ಈ ಥರ ಆಗಿದೆ ಅಂತ ಕೇಳಿದೆ ಆತನ್ನ. ಅಣ್ಣ, ಈ ಥರ ಬಾಗ್ಲಿಗೆ ಸ್ಕ್ರೀನ್ ಕಟ್ಟಕ್ಕೆ ಒಂದು ಕರ್ಟನ್ ಹಾಕೊಂಡಿರ್ತಾರೆ, ಆ ಕರ್ಟನ್ಗೆ ನೇಣು ಹಾಕೊಂಡವಳೆ ಈ ಹುಡುಗಿ ಅಂತ ನನ್ಗೆ ಹೇಳ್ದ. ಇದು ಕರ್ಟನ್ ಹಾಕಿ ಕೈ ಹಿಡ್ಕೊಂಡು ಎಳೆದ್ರೆ ಒಳಗೆ ಬೆಂಡು ಕಿತ್ತಾಗ ಬರುತ್ತೆ. ಇದಕ್ಕೆ ಹೆಂಗ್ ಮೇಣ್ ಹಾಕಂತೆ? ಒಂದು ಫ್ಯಾನ್ಗೆ ಹಾಕೊಂಡಿದ್ರೆ, ಮೇಣ್ ಹಾಕೊಂಡಿದ್ರೆ ಬಿದ್ದೋಗುತ್ತೆ. ಆದ್ರೂ ಇದು ಬಿದ್ದೈತೆ ಅಂತ ಹೇಳ್ತೀವಿ, ಮೇಣ್ ಹಾಕಂಕೆ ಜಾಗನೂ ಅಲ್ಲ ಇದು. ಆದ್ರೂ ಮೇಣ್ ಹಾಕಿ ಅಂತ ನೀನು ವಾದ ಮಾಡ್ತೀಯ. ಕರೆಕ್ಟಾಗಿ ಹೇಳು, ನಿಜಾಂಶ ಹೇಳು, ಏನ್ ನಡೀತು ಅಂದಾಗ, ಇಲ್ಲಣ್ಣ ಏನೂ ಇಲ್ಲ, ಊರ್ಗ್ ಹೋಗಿ ಬರ್ತಾ.